Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಸಂಬಂಧಪಟ್ಟಂತೆ ನೂರಾರು ಶವಹೂತ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಎಸ್ಐಟಿಯಿಂದ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಒಂದು ಹಂತದ ತನಿಖೆಯನ್ನ ಎಸ್ಐಟಿ ಅಧಿಕಾರಿಗಳು ಈಗ ಪೂರ್ಣಗೊಳಿಸಿದ್ದಾರೆ. ಹಾಗಾದ್ರೆ ತನಿಖೆಯಲ್ಲಿ ಯಾರ್ಯಾರನ್ನ ಒಳಪಡಿಸಲಾಗಿತ್ತು, ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನ್ ಸಾಕ್ಷ್ಯಗಳಿದ್ದಾವೆ, ಏನೇನ್ FSL ರಿಪೋರ್ಟ್ಗಳಿದ್ದಾವೆ, ಅದೆಲ್ಲವನ್ನು ಕೂಡ ಮುಗಿಸಿರುವಂತ ಅಧಿಕಾರಿಗಳು ಈಗ ತನಿಖಾ ವರದಿಯನ್ನ ಸಿದ್ಧಪಡಿಸಿದ ಎಸ್ಐಟಿ ತನಿಖಾ ತಂಡ ಏನಿದೆ ಬೆಳ್ತಂಗಡಿ ಕೋರ್ಟ್ಗೆ ಈಗ ಅದನ್ನ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದೆ. ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸಲಾಗಿದೆ. ಎಸ್ಐಟಿ ವರದಿಯನ್ನು ಕೂಡ ಸಿದ್ಧ ಮಾಡಿಕೊಂಡಿದೆ. ಜಿತೇಂದ್ರ ಕುಮಾರ್ ದಯಾಮ ಅವರಿಂದ ವರದಿ ಸಲ್ಲಿಕೆ ಸಾಧ್ಯತೆ ಇದೆ. ಎಸ್ಐಟಿ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಅವರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ನಡೆದಿರುವಂತಹ ತನಿಖೆ ಇದು. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕೋರ್ಟ್ಗೆ ವರದಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಈ ಕೇಸ್ನಲ್ಲಿ ಎಷ್ಟು ಜನ ಬಂದು ಹೋದ್ರು, ಎಷ್ಟು ಜನರ ತನಿಖೆ ಆಗಿದೆ, ಎಲ್ಲೆಲ್ಲಿ ಗುಂಡಿ ಆಗಿದ್ರು ಬಗ್ಗಿದ್ರು, ಏನ್ ಸಿಕ್ಕಿದೆ ಸಿಕ್ಕಿಲ್ಲ, ಮಣ್ಣನ್ನು ಕೂಡ ಪರೀಕ್ಷೆಗೆ ಅಂತ ಕಳಿಸ್ಕೊಟ್ಟಿದ್ರು, ಮೂಳೆಗಳನ್ನ ಕಳುಹಿಸ್ಕೊಟ್ಟಿದ್ರು, ಅನೇಕರ ಸಾಕ್ಷ್ಯಗಳನ್ನ ಹೇಳಿಕೆ ಪಡ್ಕೊಂಡಿದ್ದಾರೆ. ಮಂಡ್ಯ ಇರ್ಬೋದು, ತಮಿಳ್ನಾಡು ಇರ್ಬೋದು, ಬೆಂಗಳೂರು ಇರ್ಬೋದು, ಬೆಂಗಳೂರಿನ ಪೀಣ್ಯ ಇರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಸ್ಥಳ ಮಹಜರು ಕೂಡ ಮಾಡಿದ್ರು ಅಧಿಕಾರಿಗಳು. ಆ ಎಲ್ಲ ವರದಿಗಳನ್ನು ಕೂಡ ಈಗಾಗಲೇ ಸಿದ್ಧಪಡಿಸ್ಕೊಂಡು ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು ಅಂತೇಳಿ ತಯಾರಿ ಮಾಡ್ಕೊಂಡಿದ್ದಾರೆ. ವರದಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಇವತ್ತು ನಾಳೆನೂ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ತದನಂತರದಲ್ಲಿ ಏನಾಗುತ್ತೆ ಅನ್ನೋದೇ ಸದ್ಯಕ್ಕೆ ಇರುವಂತ ಒಂದು ಪ್ರಶ್ನೆ. ಕಾರಣ, ಈ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಶುರುವಾಗಿದ್ದೆಲ್ಲಿಂದ ಒಂದು AI ವಿಡಿಯೋದಿಂದ, ತದನಂತರದಲ್ಲಿ ಚುನ್ನಯ್ಯ ಬರ್ತಾನೆ, ತಲೆಬುರುಡೆ ಹಿಡ್ಕೊಂಡು ಬರ್ತಾನೆ, ಡೈರೆಕ್ಟ್ ನ್ಯಾಯಾಲಯಕ್ಕೆ ಹೋಗ್ತಾನೆ, ಹೇಳಿಕೆಯನ್ನ ಕೊಡ್ತಾನೆ. ಈಗ ನೋಡೋದಾದ್ರೆ 185, ಆಗ ಇದ್ದಿದ್ದು 164 ಸ್ಟೇಟ್ಮೆಂಟ್. ತದನಂತರದಲ್ಲಿ ಎಲ್ಲ ಆಗಿದ್ದಂಥ ತನಿಖೆ ಬಹಳ ದೊಡ್ಡ ಮಟ್ಟದಲ್ಲಿ ಆತ ಗುರುತಿಸಿದಂಥ 15, 17 ಪಾಯಿಂಟ್ಗಳು, ತದನಂತರದಲ್ಲಿ ಮತ್ತೆ ಬೇರೆ ಬೇರೆ ಪಾಯಿಂಟ್ಗಳನ್ನು ಕೂಡ ಅಗದ್ರು ಬಗದ್ರು, ಕೆಲವೊಂದು ಕಡೆ ಮೂಳೆಗಳು ಸಿಕ್ತು. ಆ ಮೂಳೆಗಳು ಈ ಕೇಸಿಗೆ ಪೂರಕವಾಗಿದ್ದ ಆಗಿಲ್ವಾ ಅದೆಲ್ಲವೂ ಕೂಡ ಗೊತ್ತಾಗಬೇಕು ಅಂದರೆ FSL ರಿಪೋರ್ಟಲ್ಲಿ ಏನಿದೆ ಅನ್ನೋದು ಗೊತ್ತಾಗಬೇಕು. ಆ ಎಲ್ಲ ರಿಪೋರ್ಟನ್ನು ಕೂಡ ಈಗ ಕಲೆಕ್ಟ್ ಮಾಡ್ಕೊಂಡಿರುವಂಥ SIT ಅಧಿಕಾರಿಗಳು ಬೆಳ್ತಂಗಡಿಯ ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡ್ತಾರೆ. ನೋಡೋಣ, ಈ ಒಂದು ಸಾಕ್ಷ್ಯಗಳಿರಬಹುದು ಅಥವಾ ಕೊಟ್ಟಿರುವಂಥ ಹೇಳಿಕೆಗಳು, FSL ರಿಪೋರ್ಟ್ಗಳು, ಅದೆಲ್ಲವೂ ಕೂಡ ಈ ಕೇಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಲೀಡನ್ನು ಕೊಡಬಹುದು ಅಂತ. ಬೆಳ್ತಂಗಡಿ SIT ಕಚೇರಿಗೆ ಜಿತೇಂದ್ರ ಕುಮಾರ್ ದಯಾಮ ಅವರು ಆಗಮಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. SIT SP ಆಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರು ತನಿಖಾ ವರದಿ ಸಲ್ಲಿಕೆ ಹಿನ್ನೆಲೆ ಜಿತೇಂದ್ರ ಕುಮಾರ್ ದಯಾಮ ಅವರು ಆಗಮನ ಆಗಿದೆ. ಚುನ್ನಯ್ಯನ ದೂರಿನ ಆಧಾರದಲ್ಲಿ ತನಿಖೆಯ ವರದಿ ಸಿದ್ಧ ಆಗಿದೆ.
ಮೊದಲು ಚಿನ್ನಯ್ಯ ಕೊಟ್ಟಂತ ಒಂದು ಸುಳಿವು, ತದನಂತರದಲ್ಲಿ ಆತನನ್ನ ಪ್ರಮುಖ ಸಾಕ್ಷಿಯಾಗಿ ಇಟ್ಕೊಂಡು ತನಿಖೆ ಶುರುವಾಗಿತ್ತು. ಆದ್ರೆ ಸಾಕ್ಷಿದಾರನಾಗಿ ಬಂದಂತವನು ಕೊನೆಗೆ ಆರೋಪಿಯ ಸ್ಥಾನದಲ್ಲಿ ಸಿಲುಕೊಂಡ. ಕಾರಣ ಸುಳ್ಳು ಹೇಳ್ತಾ ಇದ್ದ, ಬೇರೆ ಬೇರೆ ರೀತಿಯಾಗಿ ಸಂಚು ರೂಪಿಸಿದ್ರು, ಅವ್ರದ್ದೇ ಆದಂತ ಒಂದು ಟೀಮ್ ಇತ್ತು, ಪ್ಲಾನ್ ಮಾಡ್ಕೊಂಡಿದ್ರು, ಇದೆಲ್ಲವೂ ಪ್ರೀ ಪ್ಲ್ಯಾಂಡು. ಮತ್ತೆ ಆ ತಲೆಬುರುಡೆ ಏನ್ ತೆಗೆದುಕೊಂಡು ಬಂದಿದ್ದ ಆತ ಸ್ಮಶಾನದಿಂದ ಅಥವಾ ಹೂತಾಕಿದ ತಲೆಬುರುಡೆ ಅಲ್ವೇ ಅಲ್ಲ ಅದು, ಇವೆಲ್ಲವೂ ಕೂಡ ಪ್ರೂವ್ ಆಗಿದೆ. ಹೀಗಾಗಿ ಅವರ ಟೀಮ್ನಲ್ಲಿ ಇದ್ದಂಥವ್ರನ್ನು ಕೂಡ ಈಗಾಗಲೇ ತನಿಖೆ ಮಾಡಿದ್ದಾರೆ. ಇವತ್ತು ವರದಿ ಸಲ್ಲಿಕೆ ಮಾಡೋದಕ್ಕೆ ಅಂತೇಳಿ ಜಿತೇಂದ್ರ ಕುಮಾರ್ ದಯಾಮ ಅವರು ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಈ ಒಂದು ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಯಾಮದಲ್ಲಿ ತನಿಖೆ ಆಯ್ತು. ಸದ್ಯ ಈಗ ತನಿಖಾ ವರದಿ ಸಲ್ಲಿಕೆಗೆ ಅಂತೇಳಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಜಿತೇಂದ್ರ ಕುಮಾರ್ ದಯಾಮ ಅವರು ಕೂಡ ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ಇವತ್ತೇ ವರದಿ ಸಲ್ಲಿಕೆ ಆಗುತ್ತಾ? ಸದ್ಯ ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ ಈಗ?
ಸೌಖ್ಯ, ಹೌದು. ಈ ಒಂದು ಧರ್ಮಸ್ಥಳ ನೂರಾರು ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ಕ್ಲೈಮ್ಯಾಕ್ಸ್ ಅಂತ ಹೇಳ್ಬೋದು. ಈಗ ಮಧ್ಯಂತರವಾಗಿ ಇರುವಂತಹ ಒಂದು ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಅಂದ್ರೆ ಆ ವರದಿಯಲ್ಲಿ ಸಂಪೂರ್ಣವಾಗಿ ಈ ಬುರುಡೆ ಪ್ರಕರಣದ ಇಂಚಿಂಚು ಮಾಹಿತಿಗಳು ಕೂಡ ಇದೆ. ಯಾಕಂದ್ರೆ ಈ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಊಹಾಪೋಹಗಳು, ಅನೇಕ ಪ್ರಶ್ನೆಗಳು ಹಾಗೆ ಬಾಕಿ ಉಳ್ಕೊಂಡಿದೆ. ಚಿನ್ನಯ್ಯ ಯಾಕೆ ಬಂದು ಈ ತರ ಸಾಕ್ಷ್ಯವನ್ನ ಹೇಳಿದ, ಆ ಬಳಿಕ ಆತ ಯಾಕೆ ಉಲ್ಟಾ ಹೊಡೆದ, ಆತ ಯಾರದೋ ಮಾತು ಕೇಳಿ ಈ ತರ ಉಲ್ಟಾ ಹೊಡೆದ್ನೋ ಅಥವಾ ಆತನೇ ಸ್ವಯಂ ಪ್ರೇರಿತವಾಗಿ ಈ ತರ ಮಾಡಿದ್ನೋ, ಆತನಿಗೇನಾದ್ರೂ ಪೂರ್ವ ನಿಯೋಜಿತ ದ್ವೇಷಗಳು ಏನಾದ್ರೂ ಇತ್ತ, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಸಾಕಷ್ಟು ಊಹಾಪೋಹಗಳು ಸಾರ್ವಜನಿಕ ವಲಯದಲ್ಲಿ ಹಾಗೆ ಇದೆ. ಸೊ ಎಲ್ಲದಕ್ಕೂ ಉತ್ತರವನ್ನ ಕೊಡುವಂತದ್ದು ಈ ವರದಿ. ಯಾಕಂದ್ರೆ ಈ ವರದಿಯಲ್ಲಿ ಕೇವಲ ಚಿನ್ನಯ್ಯನ ಹೇಳಿಕೆ ಮಾತ್ರ ಅಲ್ಲ, ಆ ಪ್ರಕರಣದ ಸುತ್ತವೇ ಇದ್ದಂತಹ ಸುಜಾತ ಭಟ್ ಆಗಿರ್ಬಹುದು, ಆ ಹೋರಾಟಗಾರರಾದಂತಹ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಬುರುಡೆ ತಂದರು ಅನ್ನುವಂತಹ ಆರೋಪವನ್ನ ಹೊತ್ತಿರುವಂತಹ ವಿಠಲ್ ಗೌಡ, ಜಯಂತ್ ಟಿ ಸೇರಿದಂತೆ ಅನೇಕ ಪೊಲೀಸ್ ಸಿಬ್ಬಂದಿಗಳು ಏನು 1995ರಿಂದ 2014ರವರೆಗೆ ಆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಅಥವಾ ಬೆಳ್ತಂಗಡಿ ಔಟ್ ಪೋಸ್ಟ್ ನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಂತಹ ಪೊಲೀಸ್ ಸಿಬ್ಬಂದಿಗಳು, ಅಲ್ಲಿ ಅನೇಕ ಒಂದು ಅನಾಥ ಶವಗಳ ದಫನವನ್ನ ಮಾಡಿದ್ದಂತಹ, ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದಂತಹ ವೈದ್ಯರುಗಳು ಮತ್ತು ಮಾಜಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಸೊ ಇವರೆಲ್ಲರ ಹೇಳಿಕೆಗಳು ಇರುವಂತಹ ಆ ಒಂದು ವರದಿ, ಆ ವರದಿಯಲ್ಲಿ ಸಂಪೂರ್ಣವಾಗಿ ಪ್ರಕರಣದ ಚಿತ್ರಣ ಅನ್ನುವಂಥದ್ದು ಇದೆ. ಸುಮಾರು 4000 ಪುಟದ ವರದಿ ಅನ್ನುವಂತಹ ಮಾಹಿತಿಗಳು ಕೂಡ ಈಗ ಪ್ರಾಥಮಿಕವಾಗಿ ಕೇಳಿ ಬರ್ತಾ ಇದೆ. ಸೊ ಜಿತೇಂದ್ರ ಕುಮಾರ್ ದಯಾಮ ಅವರು ಇವತ್ತು ಬೆಳಗಿನಿಂದಲೇ, ಅಂದ್ರೆ ಬೆಳಂಬೆಳಗ್ಗೆ 9 ಗಂಟೆಗೆ ಅವರು ಕಚೇರಿಗೆ ಆಗಮಿಸಿದ್ದಾರೆ. ಒಂದಿಷ್ಟು ಮರುಪರಿಶೀಲನೆಗಳನ್ನ ಮಾಡುವಂತದ್ದು ಕೂಡ ನಡೀತಾ ಇದೆ. ಯಾಕಂದ್ರೆ ಬಹಳ ದೊಡ್ಡ ಪ್ರಕರಣ ಇದು ಮತ್ತು ಬಹಳ ಸೂಕ್ಷ್ಮವಾಗಿರುವಂತಹ ಪ್ರಕರಣ. ಇದರ ಜೊತೆಗೆ ಮೊನ್ನೆ ಈ ಒಂದು ಟೀಮ್ ಏನಿತ್ತು, ಇವರು ಹೈಕೋರ್ಟ್ಗೆ ಹೋದಂತ ಕಾರಣದಿಂದಾಗಿ ತನಿಖೆಗೂ ಕೂಡ ಒಂದು ಮಧ್ಯಂತರ ತಡೆ ಅನ್ನುವಂಥ ತಾತ್ಕಾಲಿಕವಾಗಿ ಒಂದು ತಡೆ ಬಂದಿತ್ತು. ಆ ಕಾರಣದಿಂದಾಗಿಯೂ ಕೂಡ ಅನೇಕ ಪೇಪರ್ ವರ್ಕ್ ಸೇರಿದಂತೆ ಅನೇಕರ ಹೇಳಿಕೆ ಪಡೆಯುವಂತ ಪ್ರಕ್ರಿಯೆ ಕೂಡ ಒಂದರ್ಥದಲ್ಲಿ ವಿಳಂಬವಾಗಿತ್ತು. ಸೊ ಅದನ್ನ ಕಂಟಿನ್ಯೂ ಮಾಡಿ ಈಗ ಇವತ್ತು ಆ ಮಧ್ಯಂತರ ಒಂದು ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಆ ಮುಹೂರ್ತ ಕೂಡಿ ಬಂದಿದೆ. ಹಾಗಾಗಿ ಇವತ್ತು ಬೆಳಗಿನಿಂದಲೇ ಬಿರುಸಿನಿಂದ ಅಧಿಕಾರಿಗಳು ಬೇಕಾದ ತಯಾರಿಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದೆರಡು ಗಂಟೆಗಳ ಒಳಗೆ ಅವರು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಂದು ಆ ಚಾರ್ಜ್ ಶೀಟ್ ಅನ್ನ, ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.